ನಿಮ್ಮದೇ ಹಾಡಿನ ಮಧ್ಯದ ಸಾಲುಗಳು ಹೇಳ್ತೀನಿ ನಾನು, ಅದು ಯಾವ ಸಿನಿಮಾದ ಹಾಡು ಅಥವಾ ಆ ಹಾಡಿನ ಮೊದಲ ಸಾಲು ಹೇಳ್ಬೇಕು ನೀವು. ಸರ್, ಲೇಡೀಸ್ ಫಸ್ಟ್ ಅಂತ ಯಾವಾಗಿಂದ ಬಂತು ಸರ್? ಒಂದು ಕ್ವಶನ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸರ್, ಮರದಲ್ಲಿ ಗಿಡದಲ್ಲಿ ಬೆಳೆದೇ ಇರೋ ಬೀಜ ಯಾವುದು ಅಂತ. ಎಷ್ಟು ವರ್ಷದ ಅನುಭವ ಸರ್ ನಿಮ್ಮದು ಮದುವೆ ಆಗಿ?
ಅಯ್ಯೋ ಅಯ್ಯೋ,
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಈಗ ನಿಮ್ಮೊಂದು ಟಾಸ್ಕ್ ಕೊಡ್ತೀನಿ ಸರ್, ನಿಮ್ಮದೇ ಹಾಡಿನ ಮಧ್ಯದ ಸಾಲುಗಳು ಹೇಳ್ತೀನಿ ನಾನು, ಅದು ಯಾವ ಸಿನಿಮಾದ ಹಾಡು ಅಥವಾ ಆ ಹಾಡಿನ ಮೊದಲ ಸಾಲು ಹೇಳ್ಬೇಕು ನೀವು.
ಟ್ರೈ ಮಾಡ್ತೀನಿ.
ಗುಡಿಯೊಳಗಿರೋ ದಕ್ಷಿಣ ಬೋರ್ಡು ದೇವರೇ ಓದಿಲ್ಲ, ಶವಯಾತ್ರೆಯ ಹೂವಿನ ರೇಟು ಹೆಣಕ್ಕೆ ಗೊತ್ತಿಲ್ಲ.
ದನ ಕಾಯನು ಏನು ನಿನ್ನ ಸ್ಕೀಮು ದೇವರೇ ದಾಡಬೇಡ ಕ್ರೈಮು
ಗೇಮು ಫೋಟೋದೊಳಗೆ ನಗುತ್ತಾ ಯಾತಕ್ಕೆ ಹಾಕ್ಕೊಂಡಿರುವೆ ಫ್ರೇಮು.
ಪ್ರೇಮು ಸಾವಿರದ ಶರಣು
ಹ್ಞೂ
ಸಾವಿರದ ಶರಣು ದೇವರೇ ಸಾವಿರದ ಶರಣು
ಪ್ರೀತಿ ಇರದಿರ ಪೀಕಲಾಟ, ಪೈಸಾ ಇರದಿರ ತಾಕಲಾಟ.
ಹೇಳಿದ್ರೆ ತಾಕಲಾಟ.
ಹ್ಞೂ
ಪೈಸಾ ಇರದಿರೆ ಪೀಕಲಾಟ, ಪ್ರೀತಿ ಇರದಿರೆ ತಾಕಲಾಟ.
ಸೆಕೆಂಡ್ ಪ್ರಶ್ನೆ ಸರ್, ಒಲವೆಂಬುದು ಮಳೆಗಾಲ ಬಾಯಾರಿದಂತೆ, ಕಡು ಎಚ್ಚರದಲ್ಲಿ ಹೃದಯ ಕಾಲ್ಜಾರಿದಂತೆ.
A P Arjun film.
ಹ್ಞೂ
ಅಯ್ಯೋ, ಧನಂಜಯ ನಾಯಕ್ ನಟ. ಲಾಸ್ಟ್ ಸಾಂಗ್ ಅದು ನಾನು ಬರೆದಿದ್ದು. ಅವನು ಯಾವುದ್ಯಾವುದೋ ಹಾಡು ಬರ್ಸಬೇಕು ಅಂತ ಸಿಗ್ತಾನೇ ಇದ್ವಿ, ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆ ಹಾಡು ತಗೊಂಡೋಗಿ ಹಾಡಿಸ್ದ. ಗಡು ಎಚ್ಚರದಲ್ಲಿ ರಾಟೆ.
<laughs> ಹೌದು.
ಆ ಹಾಡಿನ ಮೊದಲನೇ ಸಾಲ ಹಾಗೆ ಹಾಡ್ಕೊಂಡು ಹೋಗಿ ಬರುತ್ತೆ, ಹಾಗೆ ಹಾಡ್ಕೊಂಡು ಹೋಗಿ ಬರುತ್ತೆ.
ಹ್ಞೂ
ಒಲವೆಂಬುದು ನೆಲ ಕಾಣದ ಜಲಪಾತದಂತೆ,
ಮ ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಒಲವೆಂಬುದು ಮಳೆಗಾಲ ಬಾಯಾರಿದಂತೆ, ಕಡು ಎಚ್ಚರದಲ್ಲಿ ಹೃದಯ ಕಾಲ್ಜಾರಿದಂತೆ, ಅವಳೆಂದರೆ
ಅವಳೆಂದರೆ ನೀನೆಂದರೆ ನೀನೆಂದರೆ ನೀ
ಅಲ್ಲ ಅವಳೆಂದರೆ ಮನದಾಳದ ಕೊನೆಯಾಸೆಯಂತೆ, ಅವಳಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ, ಅವಳೆಂದರೆ ಏನೆನ್ನಲಿ ಏನೆನ್ನದಿರಲಿ.
ನೆನಪಿನ್ನಲಿ ನನದೆನ್ನಲಿ ಕನಸೆನ್ನಲಿ ನನಸೆನ್ನಲಿ.
ಈ ಒಂಟಿ ರಾತ್ರಿಯಲ್ಲಿ ಅವಳಗೋ ದಡಿಯಪ್ಪ.
ಹೇಳ್ಬಿಡ್ಲ ನಾನೇ ಆನ್ಸರು? ನನ್ನ ಬೆನ್ನಲ್ಲಿ ನಕ.
ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ ಅವಳ ಕಡೆ.
ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ ಅವಳ ಕಡೆ.
ಕಾಸಿಲ್ಲದಿದ್ದರೆ ಪಾಸು ಬುಕ್ಕನ್ನು ಬೈಯೋಕಾಯ್ತದ ಅಂತ.
ದ್ಯಾವ್ರೆ, ಪಾಪ ಪುಣ್ಯ ಲೆಕ್ಕ ಹಾಕಿ ಬದುಕೋಕಾಯ್ತದ.
ಹ್ಞೂ ಹ್ಞೂ
ಪಾಪ ಪುಣ್ಯ ಲೆಕ್ಕ ಹಾಕಿ ಬದುಕೋ ಕಾಯ್ತದ.
ನಾನು ಇಷ್ಟದ ಹಾಡೋದು.
ಹೌದು. ಈ ಹಾಡಿಗೆ ನಾನು ಸರ್ ನಮ್ಮ ಬೆಂಗಳೂರು ಲೈಫ್ ಬಗ್ಗೆ ಒಂದು ಸಾಂಗ್ ಮಾಡಿದೆ, ಊರು ಬಿಟ್ಟು ಬೆಂಗಳೂರಿಗೆ ಬಂದು ಬದುಕೋಕಾಯ್ತದ ಅಂತ. ಇದೇ ಟ್ಯೂನ್ಗೆ ಲಿರಿಕ್ಸ್ ಚೇಂಜ್ ಮಾಡಿ.
ಮೂರು ಬಿಟ್ಟು ಬದುಕ್ಬೋದು, ಊರ ಜೊತೆಗೆ ಮೂರು ಬಿಟ್ಟರೆ ಬೆಂಗಳೂರು ಬದುಕ್ಬೋದು.
ಎಲ್ಲ ಪಯಣದ ದಿಕ್ಕು ಮಣ್ಣು ಎಂದ ಮೇಲೆ ಜೀವವಿದ್ದರೇನು ಇಲ್ಲದಿದ್ದರೇನು.
ಎಲ್ಲ ಪಯಣದ ದಿಕ್ಕು ಮಣ್ಣು ಎಂದ ಮೇಲೆ ಎಲ್ಲಿ ಕುಂತರೇನು. ಇಳಿಜಾರು ಹಾದಿ ಇದು,
ಇಳಿಜಾರು ಹಾದಿದು ಮುಗಿದಂತೆ ಕಾಣುವುದು.
ಹಾಂ ಹೌದು.
ಕೆಂಡ ಸಂಪಿಗೆ.
ಕಾಲು ಇಟ್ಟ ಕಡೆ ಎಲ್ಲ ಮನ್ಸ ಏನೂ ಉಳ್ಸಲ್ಲ.
ಈಗಿನ ಮಾತಾಡ್ದಲ್ಲ ವಾಸುಕಿ ವೈಭವದು ರಿಷಬ್ ನಾಯಕ್ ನಟ, ಹರಿ ಹರಿ ಕಥೆ ಅಲ್ಲ ಗಿರಿ ಕಥೆ.
ಹಾಂ ಹ್ಞೂ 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 ಹೇಳಿ ಫಸ್ಟ್ ಲೈನ್.
ಅಯ್ಯೋ ಈಗಿನ್ನ ಹೇಳ್ದೆ, ಅದನ್ನೇ ಅಲ್ಲೇ ಕಟ್ ಮಾಡಿ ಹಾಕ್ಬಿಡು.
ಕಾಸು ಕರ್ಗ ಗಂಟ ಕೆಲ್ಸ.
ಗಂಟ ಕಾಸು ಕರಗೆ ಗಂಟ, ಕರೆಕ್ಟ್.
ಹ್ಞೂ
ಕಾಸು ಕರ್ಗ ಗಂಟ ಕನ್ಸು ಮುರಿಯ ಗಂಟ ಕೆಲ್ಸ ಕೆಡುವ ಗಂಟ.
ಲವ್ವು ದಬ್ಬ ಕೊಂಡ ಮೇಲೂ ಬೇರೆ ಯಾರನ್ನೋ ಕಟ್ಟಿಕೊಂಡ್ರು ಚೆನ್ನ ಚೆನ್ನಾಗೆ ಮಕ್ಕಳು ಹುಟ್ಟಲ್ವ.
ಟ್ಯೂನೇ ಮರ್ತೋಯ್ತೆ. ಜಗ್ಗಣ ಮುಗುಳ್ನಗೆ ಟ್ಯೂನ್ ಹೇಳು.
ಲವ್ವು ದಬ್ಬ ಕೊಂಡ ಮೇಲೂ ಬೇರೆ ಯಾರನ್ನೋ ಕಟ್ಟಿಕೊಂಡ್ರು ಚೆನ್ನ ಚೆನ್ನಾಗೆ ಮಕ್ಕಳು ಹುಟ್ಟಲ್ವಾ.
ಎಂಥ ಲವ್ ಮ್ಯಾರೇಜ್ ಆದ್ರೂನು ಆ ಮದ್ವೆ ಡೇಟು ಮರ್ತೆ ಹೋಗ್ತದೆ.
ಕೇಳೋದಕ್ಕೆ ಕಷ್ಟ ಆದ್ರೂ ನಾವು ಕೆಲವು ಹೇಳಬೇಕಾಗ್ತದೆ.
ಜವಾಬ್ದಾರಿ ಯಾರು ಕೊಟ್ರು ನಿಮಗೆ? ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಇಷ್ಟದ ಹಾಡೋದು.
ಹ್ಞೂ
ಅಷ್ಟೊಂದು ಕೇಳಲಿಲ್ಲ ಜನ, ಬಟ್ ಜಗ್ಗಣ್ಣನು ತುಂಬ ಬ್ರಿಲಿಯಂಟಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಹ್ಞೂ ಹೌದು.
ಏನು ಫಸ್ಟ್ ಲೈನ್ ಮರ್ತೋಯ್ತು.
ಅಮರ ಹಳೆ ನೆನಪು.
ಅಮರ ಹಳೆ ನೆನಪು
ಅಮರ ಹಳೆ ನೆನಪು, ಅಮರ ಹಳೆ ನೆನಪು.
ತರರ ತರ ತರರ, ಕರೆಕ್ಟ್.
ಸೂಪರ್ ಸರ್, ನಂಗೆ ಗೊತ್ತಿತ್ತು ಸರ್ ನೀವು ನೀವು ಬರ್ದಿರೋ ಹಾಡುಗಳಲ್ಲಿ ಎಷ್ಟೊಂದು ಮರ್ತು ಬಿಟ್ಟಿರ್ತೀರ, ನಿಮ್ಮ ಮಕ್ಕಳಲ್ಲಿ ಎಷ್ಟೊಂದು ಜನ ನೀವು ಮರ್ತು ಬಿಟ್ಟಿದ್ದೀರಾ ನೀವು ಅಂತ. ಇನ್ನೂರು ಮಕ್ಕಳಲ್ಲಿ ಎಷ್ಟೊಂದು ಮಕ್ಕಳ ನೆನಪಿಲ್ಲ ನಿಮಗೆ. ಸರ್, ನೀವು ಬರ್ದಿರೋ ಹಾಡುಗಳನ್ನೆಲ್ಲ ನಿಮ್ಮ ಮಕ್ಕಳು ಅಂತ ಪರಿಗಣಿಸಿದ್ರೆ ನಿಮ್ಗೆ ಎಷ್ಟು ಜನ ಮಕ್ಕಳು?
ಎರಡುನೂರು ಅಕ್ಕಪಕ್ಕ ಇರ್ಬೋದು.
ಎರಡು ನೂರು ಪಕ್ಕ. ಅದರಲ್ಲಿ ನಿಮ್ಮ ಫ್ಯಾಮಿಲಿ ಮಕ್ಕಳೆಷ್ಟು, ಪಕ್ಕದ ಮನೆ ಫ್ಯಾಮಿಲಿಗೆ ಮಕ್ಕಳೆಷ್ಟು?
ಯಾರೋ ಒಬ್ಬ ನನ್ನ ಗೆಳೆಯ ಇದ್ದ. ನನ್ನ ಸಿನಿಮಾಗೆ ನಾನು ಬರ್ಕೊಂಡಿದ್ದು ಅಂತ ಹೇಳೋದಾದರೆ ಒಂದು ನಲವತ್ತರಿಂದ ಐವತ್ತೈದು ನನ್ನ ಸಿನಿಮಾಗಳಿಗೆ, ನಲವತ್ತರ ಅಕ್ಕಪಕ್ಕ ಇರಬಹುದು.
ಹ್ಞೂ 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 ಹ್ಞೂ
ಮಿಕ್ಕಿದ್ದೆಲ್ಲ ಫ್ರೆಂಡ್ಸಿಗೆ. ಹಾಗಲ್ಲ, ನೀನು ತುಂಬ ಕ್ಲೆವರಾಗಿ ಚರಣದಿಂದ ಶುರು ಮಾಡ್ತೀಯ, ಮುಂದಿನ ಲೈನ್ಸ್ ಬರ್ತಾ ಇರುತ್ತೆ, ಫಸ್ಟ್ ಲೈನು ಮಿಸ್ಗೈಡ್ ಆಗ್ಬಿಡುತ್ತೆ.
ಹೌದು.
ನೀವು ಮುಂಚೆ ಕಾಳಿದಾಸ ಅಂತ ಕೆಲವೊಂದು ಪತ್ರಿಕೆಗಳಿಗೆ ಬರಿತಾ ಇದ್ರಿ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ರಿ. ಈಗ ಅದೇ ಥರ ಪ್ರಶ್ನೆಗಳನ್ನು ಕೇಳ್ತೀನಿ, ನೀವು ಉತ್ತರ ಕೊಡಬೇಕು ಸರ್. ಸರ್, ಕಾಲಿಲ್ಲದವನು ಕುಂಟ ಆದರೆ ಏನಿಲ್ಲದವನು ತುಂಟ?
ನಿನ್ನ ಪ್ರ ನಿನ್ನ ಪ್ರಕಾರ ಎಷ್ಟು ಕಾಲು ಇರಬೇಕು ಮನುಷ್ಯಂಗೆ?
ನಾವು ಓದಿರೋದು ಎರಡೇ ಕಾಲು ಸರ್.
ತುಂಬ ದೊಡ್ಡ ದೊಡ್ಡ ತಜ್ಞರ ಪ್ರಕಾರ ಮೂರು ಕಾಲು. ನಿನ್ನ ಪ್ರಶ್ನೆ ಸರಿ ಇಲ್ಲ, ಅದರಿಂದ ನಾನು ಉತ್ತರ ಕೊಡೋಕ್ಕಾಗಲ್ಲ. ಯಾವ ಕಾಲು ಅಂತ ಹೇಳ್ಬೇಕು ನೀನು.
ಸರ್ ಹೇಳಿ ಸರ್, ಸೀರಿಯಸ್ ಆಗಿ ಹೇಳಿ ಸರ್. ಕಾಲಿಲ್ಲದವನು ಕುಂಟ ಆದರೆ ಏನಿಲ್ಲದವನು ತುಂಟ?
ಅಂದರೆ ನೀನು ಎರಡು ಕಾಲ ಮೂರು ಕಾಲ ಕರೆಕ್ಟಾಗಿ ಹೇಳ್ತಾ ಇಲ್ಲ.
ಎರಡೇ ಕಾಲು ಸರ್.
ಅವ್ನು ಕೈ ಇಲ್ಲದೇನೋ ತುಂಟ ಅಂತ ಅನ್ಬೋದು ಸದ್ಯಕ್ಕೆ. ಓಕೆ.
ಸರ್, ಮದುವೆ ಆಗಿದೆ ಅಂತ ಕಂಡುಹಿಡಿಯೋಕ್ಕೆ ಹೆಣ್ಮಕ್ಳಿಗೆ ತಾಳಿ, ಗಂಡು ಮಕ್ಳಿಗೆ ಏನು?
ಆ ಮುಸುಡಿ ನೋಡಿದ್ರೆ ಗೊತ್ತಾಗ್ತದೆ ಕಣ. ಇಲ್ಲ, ಅಲ್ಲೂ ಗೊತ್ತಾಗಿಲ್ಲ ಅಂದರೆ ಈ ಮೊಸರು ಪ್ಯಾಕೆಟು ಕೊತ್ತಂಬರಿ ಸೊಪ್ಪು ಹಿಡ್ಕೊಂಡಿರ್ತಾರೆ, ಅಲ್ಲಾರ ಗೊತ್ತಾಗ್ತದೆ. ಈ ಅವ್ನು ನೋಡಿದ್ರೆ ನಮ್ಮ ಬೀದಿ ನಾಯಿ ಬೊಗಳಲ್ಲ, ಸೇಮ್ ನಾವಿಬ್ರು ಅಂದ್ಕೊಂಡು ಈ ಮೂರು ಲಕ್ಷಣದಲ್ಲಿ ಕಂಡುಹಿಡಿಬೋದು.
ಸರ್, ಲೇಡೀಸ್ ಫಸ್ಟ್ ಅಂತ ಯಾವಾಗಿಂದ ಬಂತು?
ಲೇಡೀಸ್ ಫಸ್ಟ್ ಅಂತ ಅದು ತುಂಬ ಹಿಂದೆನೇ ಬಂತು.
ಹ್ಞೂ ಹ್ಞೂ
ಬಟ್ ಅದು ತುಂಬ ಕರೆಕ್ಟ್ ಅಂತ ಪ್ರೂವ್ ಆಗಿದ್ದು ಈ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಪೆನ್ಸಿಲ್ ಮೇಲೆ ಹುಡುಗಿನ ಮುಂದೆ ಕೂರಿಸಿ ಹುಡುಗನ ಹಿಂದೆ ಕೂರಿಸ್ದಾಗ.
ಹ್ಞೂ ಓಕೆ ಸರ್, ನಾನು ಕೇಳ್ಪಟ್ಟಿದ್ದೆ ಹುಡುಗ ಹುಡುಗಿ ಇಬ್ಬರು ಲವರ್ಸು ಸೂಸೈಡ್ ಮಾಡ್ಕೋಬೇಕು ಅಂತ ಹೋಗ್ತಾರಂತೆ.
ಹ್ಞೂ
ಒನ್ ಟೂ ತ್ರೀ ಸ್ಟಾರ್ಟ್ ಅಂದಾಗ ಹುಡುಗ ಬಿದ್ದೋಗ್ತಾನಂತೆ, ಹುಡುಗಿ ಬೀಳೋದೇ ಇಲ್ವಂತೆ.
ಹ್ಞೂ
ಅವತ್ತಿಂದ ಅಲ್ಲಿ ಹಿಂದೆ ಇದ್ದವರು ಹೇಳಿದ್ರೆ ಇನ್ಮೇಲೆ ಲೇಡೀಸ್ ಫಸ್ಟ್ ಅಂತ.
ಅವನೇ ಎದ್ದು ಬಂದು ಹೇಳಿರ್ಬೇಕು.
ಹೌದು ಸರ್, ಒಂದು ಕ್ವಶನ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸರ್.
ಹ್ಞೂ
ಮರದಲ್ಲಿ ಗಿಡದಲ್ಲಿ ಬೆಳೆದೇ ಇರೋ ಬೀಜ ಯಾವುದು ಅಂತ.
ಅದನ್ನು ಬೇಲಿ ಮೇಲೆ ಒಣ ಹಾಕಿರ್ತಾರಲ್ಲ, ಆ ಜಡ್ಡಿನ ಕೇಳಬೇಕು. ನನ್ನ ಕೇಳಿದ್ರೆ ನಾನೇನು ಹೇಳಲಿ?
ಓಕೆ ಸರ್, ನೀವು ರೇಡಿಯೋಲಿ ಇದ್ದಾಗ ಈ ಪ್ರಶ್ನೆನ ಕೇಳಿದ್ವಿ ನಾವು, ಅವಾಗ ತುಂಬ ಒಳ್ಳೆ ಉತ್ತರ ಕೊಟ್ಟಿದ್ರಿ. ಈ ಇನ್ನರ್ ಬ್ಯೂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದು ನೀನು ನೀನು ಕೇಳಿಸಿದ್ದೆ ಅಥವಾ ಕೇಳಿದ್ದೆ ಏನೋ ನೆನಪಾಗ್ತಿಲ್ಲ ನನಗೆ.
ಹಾಂ
ಜಿಂಬಾಬ್ವೆ ಪ್ರೆಸಿಡೆಂಟ್ ಒಂದು ಕಡೆ ಹೇಳಿದರು, ಅಂತಹ ಸೌಂದರ್ಯ ಇನ್ನರ್ ಬ್ಯೂಟಿ ಇರ್ತದೆ ಅವ್ರು ಹೇಳಿದ್ದು.
ಹಾಂ ಹ್ಞೂ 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 ಹ್ಞೂ
ಅಂಥವೇನೂ ಇರಲ್ಲ, ನೆಟ್ಟಿಗಿದ್ರೆ ನೆಟ್ಟಿದ್ರೆ ಚೆನ್ನಾಗಿ ಕಾಣಿಸ್ತೀರಿ ಅಂದರೆ ಚೆನ್ನಾಗಿ ಕಾಣಿಸ್ತೀರಿ, ಕೆಟ್ಟದಾಗ ಕಾಣಿಸ್ತೀರಿ ಅಂದರೆ ಕೆಟ್ಟ ಕಾಣಿಸ್ತೀರಿ ಅಷ್ಟೇ.
ಹ್ಞೂ ಹ್ಞೂ
ನಾವೇನು ಗಂಡು ಮಕ್ಕಳು ಸ್ಕ್ಯಾನರ್ ಇಟ್ಕೊಂಡು ಓಡಾಡೋಕ್ಕಾಗತ್ತಾ ಕಣ್ಣಲ್ಲಿ ಅಂತ ನಾನು ಹೇಳಿದ ನೆನಪು.
ಸರ್, ಈ ಪಂಚರಂಗಿಲಿ ಮರದ ಮೇಲೆ ಹತ್ತಿಸ್ತೀರಾ?
ಆ
ಮನಸಾರಲ್ಲಿ ಕರೆಂಟ್ ಕಂಡು ಹಿಡಿದಿರಾ, ಈ ಪರಮಾತ್ಮ ಅಲ್ಲಿ ಅದೇನೋ ಮೇಲಿಂದ ಬೋಟಿಂದ ಕೆಳಗಡೆ ಬೀಳಿಸ್ತೀರಾ, ಈ ಥರ ಎಕ್ಸ್ಪೆರಿಮೆಂಟ್ಗಳು ಏನೇನೋ ಮಾಡ್ತೀರಾ. ಸಿನಿಮಾ ಇಂಡಸ್ಟ್ರಿಗೆ ಬರಲಿಲ್ಲ ಅಂದರೆ ಸೈಂಟಿಸ್ಟ್ ಗಿಂಟಿಸ್ಟ್ ಆಗ್ಬಿಡ್ತಿದ್ರ ನೀವು ಅಂತ.
ಅದು ಹೌದು, ನನಗೆ ಸೈನ್ಸು ಇವತ್ತಿಗೂ ತುಂಬ ಇಷ್ಟ.
ಹ್ಞೂ
ಈ ರೀಲ್ಸು ಶಾರ್ಟ್ಸ್ ಎಲ್ಲ ಬಂದಿದ್ದಾವಲ್ಲ, ಈ ಗ್ರಹಗಳು ಯಾಕೆ ಹಿಂಗೆ ಸುತ್ತವೆ, ಖಗೋಳ ಅಂದ್ರೇನು, ನೀಹಾರಿಕೆ ಅಂದ್ರೇನು, ಈ ಪ್ರಪಂಚ ದಾಟ್ಕೊಂಡು ಹಿಂಗೇ ನಭೋಮಂಡಲದಲ್ಲಿ ಹೋಗ್ತಾ ಇದ್ರೆ ಎಲ್ಲಿ ಹೋಗ್ತದೆ, ಎಷ್ಟು ಜ್ಯೋತಿರ್ವರ್ಷಗಳು, ಅದು ಇಂಗ್ಲೀಷ್ ಇರ್ಬೋದು, ಯಾವ ಲ್ಯಾಂಗ್ವೇಜಲ್ಲಿದ್ದರೂ ನೋಡ್ತಾನೇ ಇರ್ತೀನಿ ಅವನ್ನ.
ಹ್ಞೂ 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 ಹ್ಞೂ
ಆಮೇಲೆ ಫಿಸಿಕ್ಸಿನ ಆವಿಷ್ಕಾರಗಳು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮೊನ್ನೆ ಯಾವುದೊಂದು ನೋಡ್ತಾ ಇದ್ದೆ, ಒಂದು ಫ್ಯಾನಿಗೆ ಪೈಪ್ ಕಟ್ಟಿದಾನೊಬ್ಬ, ಆ ಫ್ಯಾನ್ ಹಿಂಗೆ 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 ಆಗ್ತಾಯಿದೆ, ಅದು ಪೈಪಲ್ಲಿ ನೀರು ಹಿಂಗೆ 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 ಹೊಡಿತಾ ಇದೆ ಗದ್ದೆಗೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಅದು ಚಿಕ್ಕ ಸ್ಟುಪಿಡ್ ವಿಷಯ ಇರ್ಬೋದು, ಬಟ್ ಅದನ್ನು ಮಾಡಿದಾನೆ ನೋಡೋನು.
ಗದ್ದೆಗೆ. ಹ್ಞೂ ಎಕ್ಸ್ಪೆರಿಮೆಂಟ್. ಹ್ಞೂ ಹ್ಞೂ
ಅಂಥವು ಬಹಳ ಖುಷಿ ಕೊಡ್ತವೆ ನಿಮಗೆ. ಫಿಸಿಕ್ಸ್ ಆರಾಧಕ ನಾನು, ನಾನು ತುಂಬ ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ಒಂದು ಯಾವುದೋ ಕಾರಲ್ಲಿ ಕೂತಿದ್ದೇನೆಂದ್ರೂ ಅದು ಏನಕ್ಕೆ ಹಿಂಗೆಲ್ಲ ಹಿಂಗೆಲ್ಲ ಆಗಿ ಆ ಗೇರಿಂದ ಹಿಂಗೆ ಹಿಂಗೆ ಹೋಗಿ ಹಿಂಗೆ ಹೋಗುತ್ತೆ ಅನ್ನೋದ್ರ ಕಡೆ ಒಂದು ಸಣ್ಣ ಗಮನ ಇರುತ್ತೆ ನನಗೆ.
ಹ್ಞೂ
ಓ, ಗಾಡಿ ಇದಕ್ಕೆ ಓಡ್ತಾ ಇದೆ ಅಲ್ವಾ, ಎಲ್ಲರೂ ಗಾಡಿ ಓಡಿಸ್ತಿದ್ದಾರೆ, ಎಲ್ಲ ಕಡೆ ಕಾರ್ಗಳಿದ್ದಾವೆ, ಇದು ಹೆಂಗೆ ಕಂಡುಹಿಡಿದ್ರು, ಈ ಚಕ್ರ ಯಾವತ್ತು ಕಂಡುಹಿಡಿದ್ರು, ಎಲ್ಲ ಯೋಚನೆಗಳು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಸರ್, ಇತ್ತೀಚಿನ ದಿನಗಳಲ್ಲಿ ಅಂದರೆ ನೀವು ಹಾಡು ಬರೀತೀರಾ, ಹಾಡುಗಳು ಕೇಳ್ತೀರಾ, ಬೇರೆ ಲಿರಿಸಿಸ್ಟ್ಗಳು ಇತ್ತೀಚೆಗೆ ಬಂದಿರೋ ಯುವ ಉದಯೋನ್ಮುಖ ಲಿರಿಸಿಸ್ಟ್ಗಳ ಹಾಡುಗಳನ್ನು ಕೇಳಿದ್ದೀರಾ ನೀವು?
ಹ್ಞೂ
ಇತ್ತೀಚೆಗೆ ಯಾವ್ದಾದ್ರು ಬೇರೆ ಹಾಡುಗಳನ್ನು ಕೇಳಿ ಈ ಹಾಡು ತುಂಬ ಇಷ್ಟ ಆಯಿತು ನನಗೆ?
ಆ ಥರ ವಿಶೇಷವಾಗಿ ಕೂತ್ಕೊಂಡು ಕೇಳಿಲ್ಲ, ಬಟ್ ನನಗೆ ಇವ್ರು ತುಂಬ ಇಷ್ಟ ಆಗ್ತಾರೆ, ನಾಗೇಂದ್ರ ಪ್ರಸಾದ್.
ಹಾಂ, ನಾಗೇಂದ್ರ ಪ್ರಸಾದ್ ಅವರು. ಹಾಂ, ತುಂಬ ವರ್ಸಟೈಲ್ ಅವರು.
ತುಂಬ ವ್ಯಾಸ್ಟ್ ವ್ಯಾಸ್ಟ್ ಇದೆ ಹರಿವು.
ಹಾಂ. ಹ್ಞೂ ಹ್ಞೂ
ನಾನು ಕೇಳೋದು ಹಂಗೆ ಇವತ್ತಿಗೂ ಇಷ್ಟಪಟ್ಟು ಕೇಳೋದು ಹಂಸಲೇಖ ಸರ್ನ.
ಹ್ಞೂ
ಕವಿ ನನಗೆ ತುಂಬ ಇಷ್ಟ.
ಕವಿರಾಜ್ ಅವರು. ಹ್ಞೂ
ಹಾಂ, ಅವ್ನು ನನ್ನ ಜೊತೆಗೂ ಕೆಲಸ ಮಾಡಿದ, ನನ್ನ ಸಿನಿಮಾಗಳಿಗೂ ಬರೆದಿದ್ದಾರೆ, ಮೊದಲಿನ ಸಿನಿಮಾಗಳಿಗೆ.
ಹ್ಞೂ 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 ಹ್ಞೂ
ಹಲವಾರು ಇವನು ಶಿವ, ಹೃದಯ ಶಿವ, ಅವನಲ್ಲೇನೋ ಒಂದು ಡೆಪ್ತ್ ಇದೆ.
ಹೃದಯ ಶಿವ. ಹ್ಞೂ ಹ್ಞೂ ಹ್ಞೂ
ಬಟ್ ಸುಮಾರು ಜನ ಅಲ್ಲಿ ಇಲ್ಲಿ ಸಿಗ್ತಿರ್ತಾರೆ. ಆಮೇಲೆ ಹಿಟ್ ಹಾಡುಗಳದ್ದು ಪಟ್ಟಿ ಅವೆಲ್ಲ ಯಾರ್ಯಾರೋ ಹೇಳ್ತಿರ್ತಾರೆ.
ಹ್ಞೂ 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 ಇಲ್ಲ ಸರ್, ನಂಗೆ ಇತ್ತೀಚೆಗೆ ಬರೆಯೋಕ್ಕೆ ಶುರು ಮಾಡಿದವರು ತ್ರಿಲೋಕ್ ತ್ರಿವಿಕ್ರಮ್ ಅವ್ರು ಇಷ್ಟ ಆಗ್ತಾರೆ ನನಗೆ. ಈ ಸರ್ಕಾರಿ ಪಾಠಶಾಲೆ, ದಡ್ಡ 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 ಸಾಂಗು.
ಪ್ರವೀಣ.
ಹಾಂ, ಚೆನ್ನಾಗಿ ಬರೀತಾರೆ.
ಹಾಂ, ಅವರು ಮತ್ತು ಪ್ರಮೋದ್ ಮರವಂತೆ ಅವರು ಭಾರಿ ಖುಷಿ ಮಾರೆ ನನಗೆ ನನ್ನ ಹೆಂಡತಿ ಕಂಡ್ರೆ,
ಹೌದು ಹೌದು, ಕಂಡ್ರೆ
ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ.
ಹೌದು.
ಅದೊಂದು ಸಿಂಗಾರ ಸಿರಿಯೆ, ಇದೆಲ್ಲ ಸೂಪರ್ ಹಿಟ್ ಆಗಿದೆ. ಅವರು ಅವರು ಕೂಡ ನಿಮ್ಮ ಅಭಿಮಾನಿಗಳೇ ಸರ್. ಸೊ ಅವರು ನಿಮಗೆ ಒಂದು ಮೆಸೇಜ್, ಒಂದು ನಿಮ್ಮನ್ನು ವರ್ಣನೆ ಮಾಡಿ ನಿಮ್ಮ ಬಗ್ಗೆ ಒಂದಷ್ಟು ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ ಸರ್.
ಇವರು ತ್ರಿಲೋಕ್ ತ್ರಿವಿಕ್ರಮ್.
ನಮಸ್ತೆ ಯೋಗರಾಜ್ ಭಟ್ ಸರ್, ನನ್ನ ಹೆಸರು ತ್ರಿಲೋಕ್ ತ್ರಿವಿಕ್ರಮ ಅಂತ, ನಿಮ್ಮ ಬಹಳ ದೊಡ್ಡ ಅಭಿಮಾನಿ. ಶಿಷ್ಯರಾದವರು ಗುರುಗಳಿಂದ ಕಲಿಬೇಕು, ಕದಿಬಾರದು ಅಂತ ಹೇಳ್ತಾರೆ. ನಾನು ನಿಮಗೆ ಗೊತ್ತಿಲ್ಲದೆ ಅದು ಎರಡನ್ನೂ ಮಾಡಿದ್ದೀನಿ. ಆದರೂ ನೀವು ಯಾವತ್ತೂ ದ್ರೋಣಾಚಾರ್ಯರ ಥರ ಫಿಂಗರ್ ಕೇಳಿಲ್ಲ. ದಯವಿಟ್ಟು ಹಾಗೆ ಕೇಳಲು ಬಿಡಿ. ಯಾಕೆ ಅಂತಂದರೆ ಚಿತ್ರರಂಗದಲ್ಲಿ ನಿಮಗೆ ಎಷ್ಟು ಜನ ಏಕಲವ್ಯರಿದ್ದೀವಿ ಅಂತಂದರೆ ಎಲ್ಲಾರ್ದು ಬೆರಳಿಸ್ಕೊಂತ ಹೋದರೆ ನೀವು ಅಂಗುಲಿಮಾಲ ಆಗಬೇಕಾಗುತ್ತೆ
ನಾನು ಬೆರಳು ಕೇಳಲ್ಲ, ಬೇರೆ ಕೇಳ್ಬಿಡ್ತೀನಿ.
ಅಂತ ಎಲ್ಲ ಶಿಷ್ಯಂದ್ರ ಪರವಾಗಿ ನಿಮಗೆ ನಮೋ ನಮಃ. ಈಗ ನನ್ನ ಪ್ರಶ್ನೆ ಏನು ಅಂತಂದರೆ, ಬೆರಳ ತುದಿನಲ್ಲೇ ಅದ್ಭುತವಾದ ಕಲ್ಪನೆಗಳನ್ನು ಹುಟ್ಟಾಕ್ದವ್ರು ನೀವು. ಆದರೂ ನಿಮ್ಮ ಕಲ್ಪನೆಯ ಪಾತ್ರಗಳು ಯಾಕೆ ನಿಮ್ಮ ಸಿನಿಮಾಗಳಲ್ಲಿ ನದಿಲಿ ಕೂತ್ಕೊಂಡು ದೋಣಿಲಿ ಅಥವಾ ತೆಪ್ಪದಲ್ಲಿ ಹುಟ್ಟಾಕ್ತಾ ಇರ್ತವೆ? ಅದಕ್ಕೇನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ? ಹುಟ್ಟಿಗೊಂದು ರೀಸನ್ ಇಲ್ಲ ಅಂತ ನೀವು ಮೊದಲೇ ಹೇಳಿದ್ದೀರಾ, ಆದರೂ ಒಂದು ಕುತೂಹಲ ಉಳ್ಕೊಂಡಿದೆ. ದಯವಿಟ್ಟು ಈ ಪ್ರಶ್ನೆಗೆ ಉತ್ತರ ಕೊಡಿ. Thank you.
ಅದು ಹುಟ್ಟು ಒಂದು ಬೋಟಲ್ಲಿ ಹೋಗಿ ಹುಟ್ಟು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತು.
ಹಾಂ ಹಾಂ ಹ್ಞೂ
ಸೊ ಒಬ್ಬ ಕವಿಯಾಗಿ ನಾನು ತುಂಬ ಶುಭ ಕೋರ್ತೇನೆ. ಚೆನ್ನಾಗಿ ಮಾತಾಡ್ತೀರಾ. ಹುಟ್ಟು ಕಳ್ಕೊಳ್ಳಿ ಯಾವುದೋ ಗೊತ್ತಿಲ್ದಿರೋ ಕಡಲಲ್ಲಿ, ನನ್ನ ಆಶಯ ಇದು.
ಇವ್ರದ್ದು ಸಾಂಗ್ ಕೇಳಿದ್ದೀರಾ ಸರ್? ದಡ್ಡ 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 ಸಾಂಗು.
ಹಾಂ, ಚೆನ್ನಾಗಿ ಬರೀತಾರೆ.
ಮತ್ತು ಇದೊಂದು ತುಂಬ ಇಷ್ಟ ಸರ್ ನನಗೆ, ಯಾವುದು ಹರಿಕತೆ ಅಲ್ಲ ಗಿರಿಕತೆಯಲ್ಲಿ ಜೂನಿಯರ್ ಮೋನಾಲಿಸಾ ಅಂತ ಒಂದು ಸಾಂಗ್ ಬರೆದಿದ್ದಾರೆ.
ಹೌದು ಹೌದು,
ಹಾಂ
ಜೂನಿಯರ್ ಮೊನಾಲಿಸಾ ನಂಗಂತ ಹುಟ್ಟಿ ಬಂದೋಳ ನೀನು.
ಅದನ್ನು ವಾಸುಕಿ ಕೇಳಿಸು ಇದ್ದ ನನಗೆ.
ಹಾಂ ಅದು ತುಂಬ ಚೆನ್ನಾಗಿ.
ಹ್ಞೂ ಅಂದರೆ ಅದು ಈ ನಮ್ಮ ನಮ್ಗಳದ್ದೆಲ್ಲ ಅನುಕೂಲ ಏನಾಗ್ತದೆ ಅಂದರೆ, ಒಂದಿಷ್ಟು ವರ್ಷಗಳು ಬರ್ಕೊಂಡು ಬಂದಿರ್ತೀವಿ.
ಹ್ಞೂ ಹ್ಞೂ
ಹಂಗಾಗಿ ಹೋಗಿ ಊರಲ್ಲಿರೋದೆಲ್ಲ ಇವನೇ ಬರೀತಾನೆ ಅನ್ನೋ ಫೀಲಿಂಗ್. ನಾನು ಬರ್ದಿರೋದೇ ಎರಡು ನೂರು, ಬಟ್ ನನ್ನ ಸಹೋದ್ಯೋಗಿಗಳೆಲ್ಲ ಎರಡು ಸಾವಿರದವರೆ, ಮೂರು ಸಾವಿರ, ನಾಲ್ಕು ಸಾವಿರ ದಾಟ್ತವ್ರು ಇದ್ದಾರೆ.
ಹಾಂ ಹೌದು, ನಾಗೇಂದ್ರ ಪ್ರಸಾದ್ ಸರ್ ಬರ್ದ ಒಂದು ಮೂರು ಸಾವಿರ.
ಹಾಂ, ನಂದು ಎರಡು ನೂರೇ.
ಹ್ಞೂ ಹಾಂ
ಹಂಸಲೇಖ ಸರ್ ಮುಟ್ಟಿರೋ ಸಂಖ್ಯೆ ಅಕ್ಕಪಕ್ಕ ಕೂಡ ನಾವ್ಯಾರು ಹೋಗೋಕ್ಕಾಗಲ್ಲ.
ಹೌದು. ಇವರು ಕವಿರಾಜ್ ಸರು ಮೋಸ್ಟ್ಲಿ ಒಂದು ಸಾವಿರ ಪ್ಲಸ್ ಬರೆದಿದ್ದಾರೆ ಅನ್ಸುತ್ತೆ.
ಅದು ಸಂಗೀತ ಮಾಡ್ಕೊಂಡು ಬರೆದಿದ್ದಾರೆ, ಜಾಸ್ತಿನೇ ಇರುತ್ತೆ.
ಹ್ಞೂ
ಅದು ಎರಡು ನೂರು ಚಿಲ್ಲರೆ ಅಂತಂದರೆ ಅದು, ಯಾಕಂದರೆ ನನಗೆ ವರ್ಷದಲ್ಲಿ ಆಗದೆ ಒಂದು ಮೂರ್ನಾಲ್ಕು ತಿಂಗಳು.
ಹ್ಞೂ ಹ್ಞೂ
ನನ್ನ ಸಿನಿಮಾಗೊಂದು ನಾಲ್ಕು ಐದು,
ಹ್ಞೂ
ಗೆಳೆಯರ ಸಿನಿಮಾಗೊಂದು ನಾಲ್ಕೈದು, ಇನ್ನು ಹೊಸಬ್ರು ಸಿನಿಮಾ ಅವು ಇವು ಅಂತ ಬಂದರೆ, ಹೀರೋಗಳದ್ದು ಯಾವ್ದಾದ್ರು ಬಂದರೆ ಇನ್ನೊಂದು ಐದು, ಹದಿನೈದರಿಂದ ಇಪ್ಪತ್ತು.
ಹ್ಞೂ ಹ್ಞೂ ಹ್ಞೂ
ಅದಾಗಿ ಒಂದು ಎಂಟು ತಿಂಗಳು ಡೈರೆಕ್ಷನ್ಗೆ ಹೊರಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಯಾರ ಫೋನು ತೆಗೆಯಲ್ಲ, ಯಾರಿಗೂ ಸಿಗೋದಿಲ್ಲ.
ಹ್ಞೂ
ಫಿಲ್ಮು ಶೂಟಿಂಗ್ ಅಂತಂದರೆ ಅದು ಅದಕ್ಕಿಂತ ದೊಡ್ಡ ಕಾರಣ ಉಂಟೆ ನಾವು ಲೋಕದಿಂದ ಬಿಡುಗಡೆ ಹೊಂದಕ್ಕೆ.
ಹೌದು. ಪ್ರಮೋದ್ ಮರವಂತೆ ಅವರು ಒಂದು ಮೆಸೇಜ್ ಕಳಿಸಿದ್ರು.
ನಮಸ್ತೆ ಯೋಗರಾಜ್ ಭಟ್ ಸರ್. ನಿಮ್ಮ ಹೆಸರು ಕೇಳ್ತಿದ್ದಂಗೆ ನಾವು ಸೀದಾ ನಮ್ಮ ಒಂಬತ್ತು ಮತ್ತು ಹತ್ತನೇ ತರಗತಿಯ ದಿನಗಳು, ಆ ಒಂದು ಮಧ್ಯಂತರದಲ್ಲಿ ಮುಂಗಾರು ಮಳೆ ಸಿನಿಮಾ ಮತ್ತು ಹಾಡುಗಳು ನನಗೆ ಪರಿಚಯ ಆಗಿದ್ದು. ಸೊ ಅವತ್ತು ನಮ್ಮನ್ನ ಕಾಡೋಕೆ ಶುರು ಮಾಡಿದವರು ನೀವು ಬಿಡಲೇ ಇಲ್ಲ, ನಮ್ಮ ಬೆನ್ನು ಹತ್ತಿ ನಾವು ಸಿನಿಮಾ ರಂಗಕ್ಕೆ ಒಬ್ಬ ಬರಹಗಾರನಾಗಿ ಪಾದಾರ್ಪಣೆ ಮಾಡುವವರೆಗೂ ನೀವು ನಮ್ಮನ್ನು ಕಾಡ್ತಾನೆ ಇದ್ರಿ. ಸೊ ನಾನು ಸಿನಿಮಾ ರಂಗಕ್ಕೆ ಒಬ್ಬ ಗೀತ ಸಾಹಿತಿಯಾಗಿ ಬರೋದಕ್ಕೆ ಹಲವಾರು ಜನ ಸ್ಫೂರ್ತಿ, ಅದರಲ್ಲಿ ನಿಮಗೂ ಕೂಡ ಅಗ್ರಸ್ಥಾನ ಅಂತ ಹೇಳ್ಬೋದು ಸರ್. ಸೊ ನಿಮ್ಮ ಬಗ್ಗೆ ಒಂದು ನಾಲ್ಕು ಸಾಲು ಬರೆಯುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನಿಮ್ಮ ಬರವಣಿಗೆ ಅದು ಕೇವಲ ಬರವಣಿಗೆಯಲ್ಲ, ಪೆನ್ನು ಪೇಪರಿಗೆ ಕೊಡುವ ಕಚಗುಳಿ. ನೀವು ತಂದ ಮುಂಗಾರು ಮಳೆಯಲ್ಲಿ ಮೊಳಕೆಯೊಡೆದ ಯೌವನ ನಮ್ಮದು. ನೀವು ಹಾರಿಸಿದ ಗಾಳಿಪಟದ ಹಿಂದೆ ಓಡಿ ಓಡಿ ಬೇಲಿ ಹರಿದ ಹೃದಯ ನಮ್ಮದು. ನಿಮ್ಮ ಬರವಣಿಗೆ ಕೇವಲ ಬರವಣಿಗೆಯಲ್ಲ ಸರ್, ಅದು ಪೆನ್ನು ಪೇಪರಿಗೆ ಕೊಡುವ ಕಚಗುಳಿ.
ಹ್ಞೂ
ಯೋಗರಾಜ್ ಭಟ್ ಸರ್, ನಿಮಗೆ ನಾನು ತುಂಬ ದಿನದಿಂದ ನನಗೆ ಕೇಳಬೇಕು ಅಂತ ಹಲವಾರು ಪ್ರಶ್ನೆಗಳಿದೆ, ಬಟ್ ಅದರಲ್ಲಿ ಒಂದು ಒಂದನ್ನು ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಅರಮನೆ ಸಿನಿಮಾದಲ್ಲಿ ಒಂದು ಪ್ಯಾಥೋ ಹಾಡನ್ನು ಬರೆದಿದ್ದೀರಾ ನೀವು, ನನ್ನ ಎದೆಯಲ್ಲಿ ಅಂತ. ಸೊ ಆ ಹಾಡಲ್ಲಿ ಒಂದು ಸಾಲು ಬರುತ್ತೆ ಸರ್. ಆ ಸಾಲು ನಾನು ಯಾವಾಗ ಕೇಳಿದ್ರೂ ಕೂಡ ನನಗೆ ನನ್ನಲ್ಲೊಂದು ರೋಮಾಂಚನವನ್ನು ಉಂಟು ಮಾಡುವಂಥ ಒಂದು ಸಾಲು ಅದು. ಅಂತಃಪುರದ ಬಾಗಿಲು ಬಡಿದ.
ಕೈಗಳ ತಪ್ಪನು ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು.
ಸೊ ಪ್ರತಿ ಸಲ ಕೇಳಿದಾಗಲೂ ವಾವ್ ಅನ್ಸುತ್ತೆ ನನಗೆ. ಸೊ ಈ ಸಾಲು ಹುಟ್ಕೊಂಡಿದ್ದು ಹೆಂಗೆ ಸರ್? ಈ ಸಾಲು ಎಲ್ಲಿ ಬರೆದ್ರಿ ನೀವು? ಯಾವ ಸಂದರ್ಭದಲ್ಲಿ ಹುಟ್ಕೋತ ಅಥವಾ ಅದಕ್ಕೇನಾದರೂ ಪ್ರೇರಣೆ ಆಯ್ತಾ? ಅದು ಬರೆದು ಕೂಡಲೇ ನಿಮಗೆ ನಿಮಗೆ ನೀವು ಹೇಳ್ಕೊಂಡಂಥ ಮಾತೇನು ಅಂದರೆ, ಅಲ್ಲಿ ಆದಂಥ ಒಂದು ಅನುಭವವನ್ನು ದಯಮಾಡಿ ನಮ್ಮ ಹತ್ರ ಹಂಚ್ಕೊಳ್ಳಿ ಸರ್.
ಈ ಮರವಂತೆ ಈತ ಕೂಡ ತುಂಬ ಸಹೃದಯ, ಒಳ್ಳೆ ಮಾತು.
ಹ್ಞೂ ಹ್ಞೂ
ಅಲ್ಲಿ ಸಿಕ್ಕಿದ್ದೀನಿ ಇವರಿಗೆ.
ಹ್ಞೂ
ಮರವಂತೆ ಊರು ನೋಡಿದೆ ನೀನು? ಸಮುದ್ರದ ಮಧ್ಯೆ ರಸ್ತೆ ಹೋಗುತ್ತಲ್ಲ, ಕುಂದಾಪುರ ಕನ್ನಡ ಕೊನೆಯಾಗೋ ತುದಿ ಅದು, ವಾಯ್ಕು ಬರ್ಕು ಈ ಥರದೊಂದು ಕನ್ನಡ.
ಹಾಂ, ಹೌದು. ಹ್ಞೂ ಓಕೆ. ಹಾಂ.
ಅವನು ಹಾಡ್ತಾನೆ ಕೂಡ, ಯಕ್ಷಗಾನ ಹಿನ್ನೆಲೆ ಇರಬೇಕು ಆತನಿಗೆ.
ಹ್ಞೂ ಹ್ಞೂ
ನನ್ನ ತಂದೆ ತಾಯಿಗಳ ಊರು ಮರವಂತೆ ಹತ್ರನೇ ಇರೋದು, ಮಂದರ್ತಿ.
ಬರೋ. ಹಾಂ ಹಾಂ ಹಾಂ.
ಸೊ ಆ ಕನೆಕ್ಷನ್ನಲ್ಲಿ ಏನೋ ಕೇಳ್ದವನು, ಅಂತಃಪುರದ ಬಾಗಿಲು ಬಡಿದ ಕೈಗಳ ತಪ್ಪನ್ನು ಕ್ಷಮಿಸು, ಬೆಲ್ ಬಾರಿಸಿದ್ದೀನಿ ಸಾರಿ ಅಂತ. ಅಂತಃಪುರ ಅಂದರೆ ತೀರಾ ಪ್ರೈವೇಟ್ ಬೆಡ್ರೂಮ್, ಇದು ಸೋ ಕಾಲ್ಡ್ ಮಾಸ್ಟರ್ ಬೆಡ್ರೂಮ್ ಅಂತಾರಲ್ಲ, ಅದ್ರ ಬಾಗಿಲು ತಟ್ಟದೆ ಕ್ಷಮಿಸ್ಬಿಡು ಅಂತ.
ಹ್ಞೂ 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 ಹ್ಞೂ
ಅದು ಅಂತಃಪುರ ಅನ್ನೋ ಪದ ಅದೊಂದು ಸ ಶುದ್ಧ ಸಂಸ್ಕೃತದ ಬಂದಾಗ ಅದೊಂದು ರೋಮಾಂಚನ ಉಂಟು ಮಾಡಿದೆ ಅವನಿಗೆ, ಕರಾವಳಿ ಹುಡುಗನಿಗೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ಆಮೇಲೆ ಅವನು ಯೌವನದ ದಿನಗಳು ಸುಮಾರು ಬೇಲಿ ಹಾರಿದ್ದೀನಿ ಗಾಳಿಪಟ ನೋಡ್ಕೊಂಡು ಅಂತೆಲ್ಲ ಅಂದ. ಅವನೇ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡ್ಬಿಟ್ರೆ ಪರಮ ತುಂಟಾಗೋ ಎಲ್ಲ ಸಾಧ್ಯತೆ ಇದೆ ಅವನು.
ಆ ಹಾಡು ಎಲ್ಲಿ ಹುಟ್ಟಿದೆ ಸರ್?
ನಾಗ ನಾಗಶೇಖರ ಆತನು ಗೆಳೆಯ.
ಹಾಂ. ಹ್ಞೂ
ಅದು ಗುರುಕಿರಣ್ ಅವ್ರ ಸ್ಟುಡಿಯೋದಲ್ಲೆಲ್ಲೋ ಬರೆದಿದ್ದು.
ಹ್ಞೂ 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 ಓಕೆ.
ಒಂದು ಮಟ್ ಮಟ್ ಮಧ್ಯಾಹ್ನ ಏನೋ ಊಟ ತಿಂದು ಒಂದು ಪಲ್ಲವಿ ಬರೆದು ಆ ನಂತರ ಅದನ್ನು ಅಥೆಂಟಿಕೇಟ್ ಮಾಡಿದೆ ಎಲ್ಲೋ ಫೋನಲ್ಲಿ ಅಂತ ನೆನಪು.
ಹ್ಞೂ.
ರೇಣುಕಾ ನನ್ನ ಹೆಂಡತಿ, ನಮಗಿಬ್ಬರಿಗೂ ಎರಡು ಮಕ್ಕಳು.
ಹೇಗಿದ್ದೀರಾ ಮೇಡಮ್?
ಫೈನ್.
ಅಲ್ಲ, ಯೋಗರಾಜ್ ಭಟ್ರ ಜೊತೆ ಹೇಗಿದ್ದೀರಾ ಅಂತ.
ಇಲ್ಲ, ನಂಗೆ ಆಗ್ತಾನೇ ಇಲ್ಲ.
ಮತ್ತು ನಿನ್ನ ಬಗ್ಗೆ ಎಲ್ಲ ಹೇಳ್ಬಿಡ್ತೀನಿ ಒಂದು ದಿವಸ.
ಆ ಒಂದು ದಿವಸ ಇವತ್ತೇ ಆಗಲಿ ಅಂತ.
ಫೋನ್ ಮಾಡಿ ನಾನು ಯಾಕೆ ಇಷ್ಟೊತ್ತಾದ್ರೂ ಮನೆಗೆ ಬರ್ದಿಲ್ಲ ಅಂತ ಕೇಳಿದ್ರೆ, ಹಾಡು ಬರ್ದಿಲ್ವಾ ಅಲ್ಲಿ?
ರಾತ್ರಿ ಮನೆಗೆ ಬರುವೆನು ನಾ ಕೊನೆಯವರೆಗೂ.
ಅದೆಲ್ಲ ಕೌಂಟ್ ಇಟ್ಕೊಳ್ತಾರೆ ಯಾರು.
ನಮ್ಗೆ ಸ್ವಲ್ಪ ಗಣಿತ ವೀಕು. ಹೆಣ್ಣಿನ ಜೊತೆ ಮಾತಾಡೋದು ಅಂತೆಲ್ಲ ಅವಾಗಲ್ಲ ಟ್ರೆಂಡ್ ಟ್ರೆಂಡ್ ಓಡ್ತಾ ಇತ್ತು. ಮಾತಾಡೋಣ ಅಂತ ಮನೆ ಗೇಟ್ ಹತ್ರ ಬಂದರೆ ಅಲ್ಲಿ ನಾಯಿ ಹೆವಿ ಬೊಗಳ್ತಾ ಇದೆ. ನಾನಿರ್ಬೇಕಾದ್ರೆ ನಾಯಿ ಏನಕ್ಕೆ ಬೊಗಳ್ತದೆ ಅಂತ ನಾನು ಇದಕ್ಕಿಂತ ಎಕ್ಸ್ಟ್ರಾ ಇನ್ನೇನು ಹೇಳೋಕ್ಕಾಗಲ್ಲ.
ಮೊನ್ನೆ ಕರಟಕ ದಮನಕ ರಿಲೀಸ್ ಆಯಿತು. ನಾನು ಕೇಳಿದೆ ಫಿಲ್ಮ್ ಯಾವಾಗ ರಿಲೀಸು ಅಂತ, ಮಾರ್ಚ್ ಎಂಟು ಅಂದರು. ಏನಾವತ್ತು ಕೇಳಿದೆ. ಓ ಪರವಾಗಿಲ್ಲ, ಇನ್ನೂ ಟ್ರ್ಯಾಕಲ್ಲಿದೆ ಗಾಡಿ ಅಂತ ಸ್ವಲ್ಪ ನಂಬಿಕೆ ಬಂತು ನನಗೆ.
ನಿಮ್ಮ ಅನುಭವನೇ ಬರ್ದಿರೋದಲ್ವಾ ಸರ್ ಅದು ಲೈನು?
ಎಂಥ ಲವ್ ಮ್ಯಾರೇಜ್ ಆದ್ರೂನು ಆ ಮದ್ವೆ ಡೇಟು ಮರ್ತೆ ಹೋಗ್ತದೆ.
ಏನು ನಿನ್ ನಿನಗೆ ಭಾರಿ ನೆನಪಿದೆ ಅನ್ನೋ ಥರ.
ಭಟ್ರು ಹೆಂಡತಿ ಆಗಿರೋದಕ್ಕೆ ಪುಣ್ಯ ಮಾಡಿರ್ಬೇಕಾ ಅಥವಾ ಜಾತಕ ಮ್ಯಾಚ್ ಆದ್ರೆ ಸಾಕಾ? ನಾವು ಮನೆಗೆ ಹೋಗೋದಿಲ್ಲ ಅಂತಲೂ ಬರ್ದಿರಲ್ಲ ಮೇಡಮ್.
ಹಾಂ, ಅದು ಬರ್ದಿದ್ದಾರೆ. ಹೌದು ಹೌದು, ಅದು ಬರ್ದಿರೋದಕ್ಕೂ ನಾನೇ ಕಾರಣ. ಯಾಕಂದ್ರೆ ಬಾಗಿಲು ತೆಗ್ದಿರ್ಲಿಲ್ಲ ಅಂತ.
ಹೌದಾ?
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.